ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು big update ಏನಪ್ಪ ಅಂತ ಹೇಳಿದ್ರೆ, ಗೃಹಲಕ್ಷ್ಮಿ ಹಣ ಎರಡು ಸಾವಿರದಿಂದ ಸಾವಿರ ರೂಪಾಯಿಗೆ ಇಳಿಕೆ ಆಗುತ್ತೆ ಅಂತ ಕೆಲವೊಂದು ವದಂತಿಗಳು ಹರಡ್ತಾ ಇದೆ. ಅದು ನಿಜಾನಾ ಅಥವಾ ಸುಳ್ಳ? ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಫಸ್ಟ್ ವಿಡಿಯೋ ನೀವೇ ನೋಡಬಹುದು. ಹಾಗೆ ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀರಾ, ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಗೃಹಲಕ್ಷ್ಮಿ ಹಣ ಎರಡು ಸಾವಿರದಿಂದ ಸಾವಿರ ರೂಪಾಯಿಗೆ ಇಳಿಯುತ್ತಾ ಅಂತ ಹೇಳಿ ಕೆಲವೊಂದು ಸುದ್ದಿಗಳು ಹರಡ್ತಾ ಇದೆ. ಇದು ನಿಜನಾ? ಯಾರು ಹೇಳಿದ್ರು? ಇದ್ರ ಬಗ್ಗೆ ಯಾರು ಮಾಹಿತಿ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಕೆಲವೊಂದು ವಿಷಯಗಳು ಹರಿದಾಡ್ತಾ ಇದೆ. ಜನರು ಬಾಯಿಂದ ಬಾಯಿಗೆ ಎಲ್ಲಾನು ಒಂದು ಯಾವ ಥರ ಅಂತ ಹೇಳಿದ್ರೆ, ಇವಾಗ ನಾವು ಒಂದು ಹೇಳಿದ್ರೆ ಜನ ಇನ್ನೊಂದು ಹೇಳ್ತಾರೆ, ಇನ್ನೊಬ್ರು ಇನ್ನೊಂದು ಹೇಳ್ತಾರೆ, ಅದಕ್ಕೆ ಸೇರಿಸಿ ಇನ್ನೊಬ್ರು ಇನ್ನೊಂದು ಹೇಳ್ತಾ ಹೋಗ್ತಾರೆ. ಹೀಗೆ ಬಾಯಿಂದ ಬಾಯಿಗೆ ಇದರ ಮಾತುಗಳು ಸುದ್ದಿಗಳು ಹರಡ್ತಾ ಹೋದರೆ ಅದು ಒಂದು ಒಂದು ವಿಷಯ ಹೋಗಿ ಇನ್ನೊಂದು ವಿಷಯ ಹೋಗಿ ಇನ್ನೊಂದು ವಿಷಯ ಹೋಗಿ ಇನ್ನೊಂದು ವಿಷಯ ಆಗ್ತಾ ಇರುತ್ತೆ. ಹಾಗಾಗಿ ಈ ಸರ್ಕಾರ ತುಂಬಾ ಒಂದು ಇದನ್ನು ಮಾಡಿತು ಅಂತ ಹೇಳ್ಬೋದು. ಗೃಹಲಕ್ಷ್ಮಿಯರಿಗಾಗಿ ಶಕ್ತಿ ಯೋಜನೆ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು. ನಾವು ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಪಂಚ ಯೋಜನೆಗಳನ್ನು ರೂಪಿಸಿದೆ. ಅದೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಷಯನೇ ಆಗಿರ್ಬೋದು. ಗೃಹಲಕ್ಷ್ಮಿ ಹಣದಿಂದ ಸಾಕಷ್ಟು ಒಂದು ಗೃಹಲಕ್ಷ್ಮಿಯರು ಮಕ್ಕಳು ಓದಿ ಖರ್ಚಿಗಾಗಿರ್ಬೋದು, ಮನೆ ಖರ್ಚಿಗಾಗಿರ್ಬೋದು, ತಮ್ಮ ಸ್ವಂತ ಉದ್ಯೋಗ ಆಗಿರ್ಬೋದು, ಬೋರ್ವೆಲ್ ತೆಗ್ಸಿರೋದಾಗಿರ್ಬೋದು, ಆಮೇಲೆ ಊರಿಗೆಲ್ಲ ಊಟ ಹಾಕ್ಸಿರ್ಬೋದಾಗಿರ್ಬೋದು, ಆಮೇಲೆ ಪ್ರಪಂಚನ ನೋಡಿರೋಂತಹವ್ರಾಗಿರ್ಬೋದು, ಇನ್ನು ಎಲ್ಲ ಕಡೆ ಸುತ್ತುವರಿಯೋದ್ರ ಆಗಿರ್ಬೋದು, ಒಂದು ಸ್ವತಂತ್ರನ ಸ್ವತಂತ್ರತೆನ ಕಂಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ವಿಷಯನ ಇಟ್ಕೊಂಡು ಎಲ್ಲ ಒಂದು ಅಂದರೆ ಬೇರೆ ಪಕ್ಷದವರಾಗಿರ್ಬೋದು ಅಥವಾ ಬೇರೆ ಒಂದು ಇದ್ರವರಾಗಿರ್ಬೋದು, ಎಲ್ಲರೂ ಈ ಗೃಹಲಕ್ಷ್ಮಿ ಹಣ ಬರೋದಿಲ್ವಂತೆ, ಇನ್ನು ಮುಂದೆ ಬರೋದಿಲ್ಲ, ಇನ್ನು ನಾಲ್ಕೈದು ತಿಂಗಳು ಬಂದಿಲ್ಲ, ಬರೋದಿಲ್ಲ ಅನ್ನೋ ಒಂದು ಸುಳ್ಳು ವದಂತಿಗಳಾಗಿರ್ಬೋದು, ಅಥವಾ ನಮಗೆ ಇನ್ನು ಸ ಎರಡು ಸಾವಿರ ರೂಪಾಯಿ ಕೊಡೋಕ್ಕಾಗಲ್ವಂತೆ ಸರ್ಕಾರದಿಂದ, ಒಂದು ಸಾವಿರ ರೂಪಾಯಿ ಅಷ್ಟೇ ಬರುತ್ತಂತೆ, ಇಲ್ಲ ಐನೂರು ರೂಪಾಯಿ ಬರುತ್ತಂತೆ, ಈ ಥರ ಸುಳ್ಳು ವದಂತಿಗಳನ್ನು ಹಬ್ಬಿಸ್ತಾ ಇದ್ದಾರೆ. ಹಾಗಾಗಿ ಇದ್ರ ಬಗ್ಗೆ ಯಾವುದೇ ಒಂದು ಮಾಹಿತಿ ಕೂಡ ಸರ್ಕಾರದಿಂದ ಬಂದಿಲ್ಲ. ಇದನ್ನು ಕೆಲವೊಂದು ಸ ಪಕ್ಷದ ನಾಯಕರು ಮಾತ್ರ ಇದನ್ನು ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀನಿ. ಇದರಿಂದ ಸರ್ಕಾರದಿಂದ ಯಾವುದೇ ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು ಅಥವಾ ಸಿದ್ದರಾಮಯ್ಯನವರಾಗಿರ್ಬೋದು, ಕಾಂಗ್ರೆಸ್ ಸರ್ಕಾರದಿಂದ ಯಾವ ಯಾರೊಬ್ಬರು ಸಹ ಇದು ಈ ಒಂದು ಇದನ್ನು ಹೇಳಿಲ್ಲ ಅಂತಲೇ ಹೇಳ್ಬೋದು. ಗೃಹಲಕ್ಷ್ಮಿಯರಿಗೆ ಇದುವರೆಗೂ ಯಾವ ರೀತಿಯಲ್ಲಿ ಹಣ ಬರ್ತಾ ಇದೆ ಅದೇ ರೀತಿ ಇನ್ನು ಮುಂದೆನೂ ಕೂಡ ಖಾತೆಗೆ ಹಣ ಬರ್ತಾ ಇದೆ. ಇದು ಒಂದು ಇದು ಒಂದು ಪಕ್ಕ ಅಂತಲೇ ಹೇಳ್ಬೋದು. ಇದುವರೆಗೂ ಯಾವುದೇ ಒಂದು ರೀತಿಯಾಗಿ ಎರಡು ಸಾವಿರ ರೂಪಾಯಿ ಕಡಿಮೆ ಮಾಡೋದಿಲ್ಲ ಅಂತ ಹೇಳಿ, ಕಡಿಮೆ ಮಾಡ್ತಾರೆ ಅಂತ ಹೇಳಿ ಯಾವುದೇ ಒಂದು ವದಂತಿಗಳು ಕೂಡ ಬಂದಿಲ್ಲ. ಸುದ್ ಸರ್ಕಾರದಿಂದ ಯಾವುದೇ ಒಂದು ಆದೇಶಗಳು ಕೂಡ ಹೊರಡಿಸಿಲ್ಲ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ಪೂರ್ಣ ಮಾಹಿತಿ ತಿಳ್ಕೊಳ್ದೇನೆ ಯಾರು ಕೂಡ ಮಾತಾಡೋ ಹಾಗಿಲ್ಲ. ಹಾಗಾಗಿ ಇದು ಸುಳ್ಳು ಮಾಹಿತಿ ಅಂತಲೇ ಅನ್ಕೋಬೋದು. ಸುಳ್ಳು ಮಾಹಿತಿನ ಹೇಳೋದ್ರಲ್ಲಿ ನಮ್ಮ ಜನಗಳು ತುಂಬಾ ಮುಂದೆ ಅಂತ ಹೇಳ್ಕೊಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಇವಾಗ ಸರ್ಕಾರ ಒಂದು ಏನೋ ಒಂದು ಒಳ್ಳೇದು ಮಾಡ್ತಾ ಇದೆ ಅಂದರೆ ಅದ್ರ ಕೆಟ್ಟದ್ದು ಮಾತಾಡೋದ್ರು ತುಂಬಾ ಜನ ಇದ್ದಾರೆ. ಇನ್ನು ನಾವು ಒಂದು ಇದನ್ನು ಯೋಜನೆನ ಪಡ್ಕೊಳ್ತಾ ಇದ್ದೀವಿ ಅಂತ ಹೇಳಿದ್ರೆ ಇದರಿಂದ ಸ್ವಾವಲಂಬಿಗಳಾಗಿದ್ದೀವಿ ಅಂತಲೇ ಅರ್ಥ. ಯಾಕೆಂದರೆ ಒಬ್ಬರಿಗೆ ಒಂದು ಎರಡು ಸಾವಿರ ರೂಪಾಯಿ ಯಾರು ಕೂಡ ಕೊಡೋದಿಲ್ಲ ಅಲ್ವಾ? ಯಾವ ಸರ್ಕಾರ ಕೂಡ ಸರ್ಕಾರ ಕೊಟ್ಟಿದೆ ಅಂತ ಹೇಳಿದ್ರೆ ಅದರಿಂದ ನಾವು ಯೋಜನೆ ಒಂದು ಒಳ್ಳೆಯ ಒಂದು ಇದಕ್ಕೆ ಬಳಸ್ಕೋಬೇಕು ಅಂತ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಅದು ಒಂದು ಒಳ್ಳೆ ಇದಕ್ಕೆ ಉಪಯೋಗ ಆಗ್ತಾಯಿದೆ. ಮನೆ ಖರ್ಚಿಗಾಗಿರ್ಬೋದು, ಮಕ್ಕಳ ಓದಿಗಾಗಿರ್ಬೋದು, ಅಥವಾ ಒಂದು ಏನೋ ಒಂದು ಉದ್ಯೋಗ ಮಾಡಲಿಕ್ಕಾಗಿರ್ಬೋದು. ನಮ್ಮ ಕಾಲಿನ ಮೇಲೆ ನಾವು ಸ್ವಂತ ಒಂದು ಉದ್ಯೋಗ ಮಾಡ್ತೀವಿ ಅಂದರೂ ಬೆಳಗಿಂದ ಸಂಜೆವರೆಗೂ ಹೋಗಿ ದುಡ್ದು ಬರ್ತೀವಿ ಅಂದರೂ ಎರಡು ಸಾವಿರ ರೂಪಾಯಿ ಕೂಲಿ ಯಾರೂ ಕೊಡೋದಿಲ್ಲ ನಮಗೆ. ಅಂಥದ್ರಲ್ಲಿ ಸರ್ಕಾರ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದೆ ಅಂದರೆ ಒಂದು ಒಳ್ಳೆ ಯೋಜನೆಗೆ ನಾವು ಅದನ್ನು ರೂಪಿಸ್ಕೋಬೇಕು. ಅದು ಬಿಟ್ಟು ನಾವು ಸುಳ್ಳು ಸುಳ್ಳು ವದಂತಿಗಳನ್ನು ಹಬ್ಸೋದ್ರಿಂದ ಅದು ನಮಗೆ ಲಾಸ್ ಆಗುತ್ತೆ. ಜನಗಳು ನಾವು ಎಷ್ಟೇ ಮಾಡಿದ್ರೂ, ಸರ್ಕಾರದಿಂದ ಎಷ್ಟೇ ಪ್ರಯೋಜನ ತೊ ಪಡ್ಕೊಂಡ್ರು ಕೂಡ ಇದೇ ಥರ ಮಾಡ್ತಿದ್ರಲ್ಲ ಅಂತೇಳಿ ಸರ್ಕಾರಕ್ಕೂ ಕೂಡ ಬೇಜಾರಾಗುತ್ತೆ. ಹಾಗಾಗಿ ನಾವು ಯಾವ ಸರ್ಕಾರ ಆದ್ರೇನು, ಯಾವ ಇದ್ರಾದ್ರೂ ಜನರ ಏಳಿಗೆಗೋಸ್ಕರ ದುಡಿತಾ ಇದೆ ಅಲ್ವಾ? ಆ ಸರ್ಕಾರ ಆಗಿರ್ಬೋದು, ಈ ಸರ್ಕಾರ ಆಗಿರ್ಬೋದು, ಬಿ ಜೆ ಪಿ, ಕಾಂಗ್ರೆಸ್, ಈ ಥರ ಯಾವುದೂ ಇಲ್ಲ. ಸರ್ಕಾರ ಇರೋದೇ ಜನರಿಗೋಸ್ಕರ, ಹಾಗೆ ಜನರ ಒಳಿತಿಗೋಸ್ಕರ ಅಂತ ಹೇಳ್ಕೊಂಡು ನಾವೆಲ್ಲರೂ ಕೂಡ ಜ ಸರ್ಕಾರ ಕೊಡುವಂತಹ ಒಂದು ಸವಲತ್ತುಗಳನ್ನು ಬಳಸ್ಕೋಬೇಕೇ ಹೊರತು ಸರ್ಕಾರದ ಬಗ್ಗೆ, ಸರ್ಕಾರದ ವಿರುದ್ಧವಾಗಿ ಮಾತಾಡೋದು ತಪ್ಪಾಗತ್ತೆ. ಹಾಗಾಗಿ ಇದ್ರ ಬಗ್ಗೆ ಯಾವುದೇ ಒಂದು ಮಾಹಿತಿ ಸಿಕ್ಕಿಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಸುಳ್ಳು ವದಂತಿಗಳನ್ನು ಯಾರು ಕೂಡ ನಂಬೋದಕ್ಕೆ ಹೋಗಬೇಡಿ. ಇದುವರೆಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು, ಸಿದ್ದರಾಮಯ್ಯನವರಾಗಿರ್ಬೋದು ಯಾವುದೇ ಒಂದು ಹೇಳಿಕೆನ ಕೊಟ್ಟಿಲ್ಲ. ಎರಡು ಸಾವಿರ ರೂಪಾಯಿ ಕಂಟಿನ್ಯೂ ಆಗತ್ತಾ ಅಥವಾ ಬಿಡತ್ತಾ ಅಥವಾ ಒಂದು ಸಾವಿರ ರೂಪಾಯಿಗೆ ಇಳಿಸ್ತಾರಾ, ಅದು ಯಾವುದೂ ಸಹ ವದಂತಿಗಳು ಬಂದಿಲ್ಲ ಅಂತಲೇ ಹೇಳ್ಬೋದು. ಪಕ್ಷ ಯಾವುದಾದ್ರೇನು, ಸರ್ಕಾರ ಜನರಿಗೆ ಒಳ್ಳೆಯದನ್ನು ಮಾಡಬೇಕು ಅಂತ ತಾನೇ ಸರ್ಕಾರ ಇರೋದು. ಸರ್ಕಾರ ಒಂದು ಒಳ್ಳೆಯದನ್ನು ಮಾಡ್ತಾ ಇದೆ ಅಂದಾಗ ನಾವು ಅದನ್ನು ಬಳಸ್ಕೋಬೇಕೇ ಹೊರತು ಅದನ್ನು ದುರುಪಯೋಗ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ನಾವೇ ಮಾತಾಡಿ ಅದಕ್ಕೆ ಒಂದು ಕಲ್ಲೆಸ್ತ್ವಿ ಅಂತ ಹೇಳಿದ್ರೆ, ಈಗ ಒಂದು ಒಂದು ಏನೋ ಒಂದು ಕೆಸರಿದೆ ಅಂತ ಹೇಳಿದ್ರೆ ಅದು ಕಲ್ಲೆಸ್ತ್ವಿ ಅಂತ ಹೇಳಿದ್ರೆ ಅದು ಬಂದು ನಮ್ಮ ಮುಖಕ್ಕೆ ಸಿಡಿಯುತ್ತೆ ಹೊರತು ಅದು ಬೇರೆ ಎಲ್ಲೂ ಕೂಡ ಸಿಡಿಯೋದಿಲ್ಲ. ಹಾಗಾಗಿ ನಾವು ಅದನ್ನು ಸುಮ್ಮನೆ ನಾವು ಅದನ್ನು ದಾಟಿ ಮುಂದೆ ಹೋಗಬೇಕೇ ಹೊರತು ಆ ಕೆಸರಿಗೆ ಕಲ್ಲಾಕೋದನ್ನು ಮಾಡೋದಕ್ಕೆ ಹೋಗಬಾರ್ದು. ಒಂದು ಸರ್ಕಾರ ಒಂದು ಒಳ್ಳೆಯ ಯೋಜನೆಗಳನ್ನು ರೂಪಿಸಿದೆ, ಅದನ್ನು ನಾವು ಪಡ್ಕೊಂಡು ಒಂದು ಒಳ್ಳೆಯ ಸ್ಥಾನನ ಗಳಿಸ್ಕೋಬೇಕು ಅನ್ನೋದಷ್ಟೇ ನಮ್ಮ ಒಂದು ಉದ್ದೇಶ ಆಗಿರಬೇಕೇ ಹೊರತು ಆ ಸುಳ್ಳು ವದಂತಿಗಳನ್ನಾಗಲಿ ಅಥವಾ ಸುಳ್ಳು ಸುದ್ದಿಗಳನ್ನಾಗಲಿ ಹರಡಿಸೋದಕ್ಕೆ ಹೋಗಬಾರ್ದು ಅಂತಲೇ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗೋಸ್ಕರ ಕಾಯ್ತಾರೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿರೋಂಥ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.